Audio Jungle.
TEJ PRABHU NEWSಗೆ ಸ್ವಾಗತ. ರೈತರಿಗೋಸ್ಕರ, ರೈತರ ಹಿತಕ್ಕಾಗಿ, ರೈತರ ಬೆನ್ನೆಲುಬು ಆಗಿ ನಿಂತಿರುವ ಹುಕ್ಕೇರಿ ತಾಲೂಕಿನ ಯರ್ನಾಳ್ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಯರ್ನಾಳ್ ಇಪ್ಪತ್ತಾರು ಎಂಟು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಂದು ಯರ್ನಾಳ್ ಗ್ರಾಮದ ವ್ಯವಸಾಯ ಸಹಕಾರಿ ಸಂಘ ಯರ್ನಾಳ್ ಹೆಸರಿನಲ್ಲಿ ಸ್ಥಾಪನೆಯಾಗಿ ಇಂದಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನೂರು ವರ್ಷ ಪೂರೈಸಿ ಶತಮಾನೋತ್ಸವ ಸಮಾರಂಭ ಆಚರಣೆ ಮಾಡುತ್ತಿರುವ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿ ಯರ್ನಾಳ್ ಇದು ಅಂತಾರಾಜ್ಯ ಆದರ್ಶ ಸಹಕಾರಿ ಪ್ರಶಸ್ತಿ ಹೊಂದಿದಂಥ ಸಂಘವು. ಇವತ್ತಿಗೆ ನಾಲ್ಕು ಕೋಟಿ ಎಂಬತ್ತಾರು ಲಕ್ಷಕ್ಕಿಂತ ಹೆಚ್ಚು ಸಾಲ ಮನ್ನಾ ಮಾಡಿ ರೈತರಿಗೆ ಕಾಮಧೇನು ಅಂತೆ ಸಹಕಾರಿ ಆದಂಥ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಶತಮಾನೋತ್ಸವ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಶ್ರೀಮನ್ ನಿರಂಜನ ಜಗದ್ಗುರು ಪಂಚಮಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರು ವಹಿಸಿದ್ದರು. ಶತಮಾನೋತ್ಸವದ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ರಮೇಶ್ ಅಣ್ಣ ವಿ ಕತ್ತಿ, ಮಾಜಿ ಅಧ್ಯಕ್ಷರು, ಬಿಡಿಸಿಸಿ ಬ್ಯಾಂಕ್ ಬೆಳಗಾವಿ ಹಾಗೂ ಮಾಜಿ ಸಂಸದರು ಬೆಳಗಾವಿ. ಶತಮಾನೋತ್ಸವ ಅಧ್ಯಕ್ಷತೆ ಶ್ರೀ ಶ್ರೀಕಾಂತ್ ಭೂ ಪಾಟೀಲ್, ಹಿರಿಯ ನಿರ್ದೇಶಕರು ಯರ್ನಾಳ್, ಮೇಘಪ್ಪ ದೇಸಾಯಿ ಅಧ್ಯಕ್ಷರು ಪಿ ಕೆ ಪಿ ಎಸ್ ಯರ್ನಾಳ್. ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಶಶಿಕಾಂತ್ ನಾಯ್ಕ್, ಮಾಜಿ ಸಚಿವರು, ರಾಜೇಂದ್ರ ಪಾಟೀಲ್ ಅಧ್ಯಕ್ಷರು, ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಹಿಡ್ಕಲ್ ಡ್ಯಾಮ್, ಹಿರಾ ಶುಗರ್ ನಿರ್ದೇಶಕರು ಅಪ್ಪ ಸಾಹೇಬ್ ಶಿರ್ಕೋಳಿ, ಅಧ್ಯಕ್ಷರು ಮಹಾವೀರ್ ಸಮೂಹ ಸಂಸ್ಥೆಗಳ ಮಹಾವೀರ್ ನಿಲಜಗಿ, ಅಧ್ಯಕ್ಷರು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಹುಕ್ಕೇರಿ ಕಲಗೌಡ ಪಾಟೀಲ್, ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು ಬೆಳಗಾವಿ ಜಬೀನುಲ್ಲಾ K, Basavaraj Patil, N G Kalavant, Mahantesh Kotagi, Dhanyakumar Patil, Shrimati S A Patil, Shrimati Renuka Patil ಹಾಗೂ ಗ್ರಾಮದ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಆಡಳಿತ ಮಂಡಳಿಯ ಸದಸ್ಯರು ಮತ್ತು ಈ ಕಾರ್ಯಕ್ರಮದಲ್ಲಿ ಸತ್ಕಾರ ಮೂರ್ತಿ ಚನ್ನಗೌಡ ಪಾಟೀಲ್, ಅಬಕಾರಿ ಅಧೀಕ್ಷಕರು, ಅಪ್ಪರ್ ಅಬಕಾರಿ ಆಯುಕ್ತರ ಕಚೇರಿ ಬೆಳಗಾವಿ, ವಿಠ್ಠಲ್ ದೇವರ ಪೂಜಾರಿಗಳು ಹುನ್ನೂರ್, ಶ್ರೀ ಶಿವಾಜಿ ನಾಯಕ್ ಮದಮಕ್ಕನಾಳ್ ಹಾಗೂ ಸಂಘದ ಮಾಜಿ ಅಧ್ಯಕ್ಷರುಗಳಿಗೆ ಸತ್ಕಾರ ಕಾರ್ಯಕ್ರಮ ಕೂಡ ನಡೆಯಿತು. ಆಡಳಿತ ಮಂಡಳಿಯ ಸದಸ್ಯರು ಮೇಘಪ್ಪ ದೇಸಾಯಿ ಅಧ್ಯಕ್ಷರು, ನಿರ್ದೇಶಕರಾದ ಪಿರಗೌಡ ಪಾಟೀಲ್, ಶ್ರೀಕಾಂತ್ ಪಾಟೀಲ್, ಸಣ್ಣಪ್ಪ ಪಾಟೀಲ್, ಬಾಳಪ್ಪ ಗಸ್ತಿ, ರಾಜಶೇಖರ್ ಚೌಗ್ಲಾ, ಬಾಳಪ್ಪ ಅಮ್ಮನಗಿ, ಕಾಡಪ್ಪ ತಳವಾರ್, ಅಜಿತ್ ಡಬ್ಬು, ಶ್ರೀಮತಿ ಕಾಶಿಬಾಯಿ ಪಾಟೀಲ್, ಶ್ರೀಮತಿ ಸುಧಾ ಮಗ್ದುಮ್, ರಾವ್ ಸಾಹೇಬ್ ಸನದಿ, ನಾಗಪ್ಪ ಕರ್ಗುಪ್ಪೆ ಬ್ಯಾಂಕ್ ನಿರೀಕ್ಷಕರು, ಬಸಪ್ಪ ಡಬ್ಬು ಮುಖ್ಯ ಕಾರ್ಯನಿರ್ವಾಹಕರು, ಸಿಬ್ಬಂದಿ ವರ್ಗ, ಭೀಮಪ್ಪ ನಾಯ್ಕ್ ಸೇಲ್ಸ್ಮ್ಯಾನ್, ಆನಂದ್ ಕುಮಾರ್ ಕ್ಲಾರ್ಕ್, ಶಿವಪ್ಪ ಗಸ್ತಿ ಸಿಪಾಯಿ. ಈ ಸಮಾರಂಭಕ್ಕೆ ಯರ್ನಾಳ್, ಯರಗಟ್ಟಿ, ಹುನ್ನೂರ್, ಮದಮಕ್ಕನಾಳ್ ಗ್ರಾಮಗಳ ಹಾಗೂ ಹುಕ್ಕೇರಿ ಪಟ್ಟಣದ ಅನೇಕ ಸಂಘ ಸಂಸ್ಥೆಗಳ ಸನ್ಮಾನಿತರು ಮತ್ತು ಗ್ರಾಮಸ್ಥರು, ರೈತ ಬಾಂಧವರು ಉಪಸ್ಥಿತರಿದ್ದರು. TEJ PRABHU NEWS, ಯರನಾಳ್.